Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತಾಂಡವ್ ಅವರು ಹಾಗೂ ಭಾಗ್ಯ ಮನೆಗೆ ಬಂದು ಪೂಜಾನ ಬಗ್ಗೆ ಸ್ವಲ್ಪ ಇಲ್ಲ ಸಲ್ಲದೆಲ್ಲ ಹೇಳ್ತಿರ್ತಾರೆ. ಆಗ ಇಲ್ಲಿ ಮನೆಯವರೆಲ್ರಿಗೂ ಕೂಡ ತುಂಬಾ ತಾಂಡವ್ ಮಾತನ್ನು ಕೇಳಿ ತುಂಬಾ ಕೋಪ ಬರ್ತಿರುತ್ತೆ. ಹಾಗೆ ನೋಡು ತಾಂಡವ್, ನಮ್ಮ ಪೂಜಾ ಹೋಗಿರೋದು ಕೆಲಸಕ್ಕೆ, ಸುಮ್ಮನೆ ನಮ್ಮ ಪೂಜಾಲ ಬಗ್ಗೆ ಇಲ್ಲದೆ ಇರೋ ಇದೆಲ್ಲ ಇರೋದೆಲ್ಲ ಮಾತನ್ನು ಹೇಳಬೇಡ, ನೀನು ಆಡಬೇಡ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಬೈತಿರ್ತಾರೆ. ಯಾಕಮ್ಮ ಇಲ್ ಇಲ್ಲದೆ ಇಲ್ಲದೆ ಇರೋ ಮಾತೆಲ್ಲ ಹೇಳಿ, ನಾನು ಏನು ಪಾರ್ಕಲ್ಲಿ ನೋಡಿದ್ನೋ ಅದನ್ನೇ ಬಂದು ಇಲ್ಲಿ ಮಾತಾಡ್ತಿದ್ದೀನಿ ಅಷ್ಟೇ. ನೀವು ಪೂಜಾನ ಕೆಲಸಕ್ಕೆ ಹೋಗಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ, ಆದರೆ ಇಲ್ಲಿ ಪೂಜೆ ಯಾವುದೇ ಹುಡುಗನ ಜೊತೆ ಪಾರ್ಕಲ್ಲಿ ಇದ್ದದ್ದನ್ನೇ ನಾನು ಹೇಳ್ತಿರೋದು. ಸುಮ್ಮ ಸುಮ್ಮನೆ ನಾನು ಯಾಕೆ ಇಲ್ಲದೆ ಇರೋದನ್ನೆಲ್ಲ ಹೇಳಿ ಅಂತ ಹೇಳಿ ಇಲ್ಲಿ ತಾಂಡವ್ರು ಹೇಳ್ತಾ ಇರ್ತಾರೆ. ಅಷ್ಟೇ ಅಲ್ಲಮ್ಮ, ಅವಳೇನು ಸುಮ್ಮನೆ ಪಾರ್ಕಲ್ಲಿ ನಿಂತಿದ್ರು, ನಾನೇನು ಬಂದು ಇಲ್ಲಿಗೆ ಹೇಳ್ತಾ ಇರಲಿಲ್ಲ. ಅವಳು ಏನು ಮಾಡಿದ್ರು ಅಂತ ಗೊತ್ತಾದರೆ ನೀವು ಯಾವುದೋ ಹುಡುಗನ ಜೊತೆ ಕೈ ಕೈ ಹಿಡ್ಕೊಂಡು ಮಾತಾಡ್ತಿದ್ಲು. ಹಾಗೆ ಪಾಪ ಭಾಗ್ಯನ ನೋಡಿದಷ್ಟು ಹುಡುಗನ ನೋಡಿದ್ದು ಯಾವ ಯಾರು ಕೂಡ ಬಂದಿರೋದಿಲ್ಲ, ನೀನೊಬ್ಳು ಅಂತ ಹೇಳ್ತಾ ಇದ್ದರೆ ಪಾಪ ಭಾಗ್ಯನಾದರೂ ಎಲ್ಲಿ ನನ್ನ ತಂಗಿ ಪೂಜಾ ಹುಡುಗನ್ನ ಹುಡುಕ್ತಾಳೆ, ಅದಕ್ಕೋಸ್ಕರನೇ ಈ ಭಾಗ್ಯನೇ ಹೇಳಿರಬೇಕು ನೀನೇ ಯಾವುದಾದ್ರೂ ಹುಡುಗನ್ನ ಹುಡುಕು ಅಂತ. ಅದಕ್ಕೆ ಪೂಜಾ ಆ ಪಾರ್ಕಲ್ಲೆಲ್ಲ ಯಾವ ಯಾವುದು ಹುಡುಗರ ಜೊತೆ ಅಳ್ ಅಲಿತಿದ್ದಾಳೆ ಅಂತ ಹೇಳಿ ಇಲ್ಲಿ ತಾಂಡವ್ರು ಹೇಳ್ತಿರ್ತಾರೆ. ಭಾಗ್ಯಗಂತೂ ತುಂಬ ಕೋಪ ಬಂದ್ಬಿಡುತ್ತೆ. ನನ್ನ ನನ್ನ ತಂಗಿ ಬಗ್ಗೆ ನಿಮಗೇನು ಗೊತ್ತು, ಸುಮ್ಮ ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಮಾತಾಡೋಕ್ಕೆ ನೀವು ಬರಬೇಡಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಬೈತಿರ್ತಾರೆ. ದೊಡ್ಡದಾಗಿ ಬಂದುಬಿಟ್ರು ಇವಾಗ ಮಾತಾಡೋದಕ್ಕೆ. ನನ್ನ ನನ್ನ ನನ್ನನ್ನು ನನ್ನ ನೀವು ರಿಸ್ ಅಂತ ಇಲ್ಲಿ ಭಾಗ್ಯ ಅವ್ರು ಬೈತಿರ್ತಾರೆ. ದೊಡ್ಡದಾಗಿ ಬಂದ್ಬಿಟ್ರು ಇವಾಗ ಮಾತಾಡೋದಕ್ಕೆ. ನನ್ನನ್ನು ನನ್ನ ನೀನು ರಿ ರಿಸಿಕ್ಷನ್ ರಿಸ್ಟ್ರಿಕ್ಷನ್ ಮಾಡೋದಕ್ಕೆ ಬರಬೇಡ, ನಿನ್ನ ಪೂಜಾ ನಿನ್ನ ತಂಗಿ ರಿಸ್ಟ್ರಿಕ್ಟ್ ಮಾಡಿ ಸರಿಯಾಗಿ ಮನೆಯಲ್ಲಿ ಇಟ್ಕೋ. ಸುಮ್ಮನೆ ಬೀದಿ ಬೀದಿಲಿ ಪಾರ್ಕಲ್ಲೆಲ್ಲ ಯಾವ್ಯಾವುದು ಯಾರ್ಯಾರೋ ಜೊತೆನೂ ಓಡಾಡ್ತಿದ್ರೆ ನನ್ನ ಪ್ರೆಸ್ಟೀಜನ್ನು ಅನ್ನ ಬಿಗ್ ಬೀಗೋ ಆಮೇಲೆ ಎಲ್ಲ ಒಂದು ಮಾತಾಡ್ತಾರೆ. ಈ ಥರ ತಾಂಡವ್ ಸೂರ್ಯವಂಶಿ ನಾದ್ನಿ ಯಾವುದೋ ಹುಡುಗನ ಜೊತೆ ಕೈ ಹಿಡ್ಕೊಂಡು ಪಾರ್ಕಲ್ಲಿ ಅಸಭ್ಯವಾಗಿ ವರ್ತನೆ ಮಾಡ್ತಿದ್ಲು ಅಂತ ನನಗೆ ಬಂದು ಹೇಳಿದ್ರೆ ನನ್ನ ಮಾನ ಮರ್ಯಾದೆ ಹೋಗಲ್ವಾ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಬೈತಾ ಇರ್ತಾರೆ. ಇಲ್ಲಿ ಕುಸುಮಾ ಅವರು ಭಯ ಬೈಯೋದಕ್ಕೆ ಶುರು ಮಾಡ್ತಾರೆ. ಏನು ತಾಂಡವ್, ನಿನಗೇನು ಮಾಡೋದಕ್ಕೆ ಕೆಲಸ ಇರಲ್ವಾ? ಒಂದು ಸ್ವಲ್ಪ ದಿನನೂ ನಮ್ಮ ಮನೆಗೆ ಬಂದಿಲ್ಲ ಅಂದರೆ ನಿನಗೇನು ತಿಂದಿದ್ದು ಅರ್ಗಲ್ವೇನೋ, ಪದೇ ಪದೇ ಏನಾದರೂ ನೆಪ ಹಿಡ್ಕೊಂಡು ಮನೆಗೆ ಬರ್ತಾನೆ ಇರ್ತೀಯಲ್ಲ ಅಂತ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಬೈತಿರ್ತಾರೆ ಬೈತಿರ್ತಾರೆ. ಏನು ಹೇಳಿ ಏನು ಹೇಳಿ ಅಂದರೆ ನಿಮ್ಮ ಅತ್ತೆನ ಅರ್ಥ ಅತ್ತಿ ಅತ್ತೆನ ಅರ್ಥ ಹೇಳೋಷ್ಟು ಕೆಟ್ಟವಳಲ್ಲ, ಅಸಭ್ಯದಿಂದ ಬೆಳಿತಿದ್ ಬೆಳಿತಿದ್ದೀವಿ ಅಂತ ಹೇಳ್ತಿದ್ದೀರಲ್ಲ. ಅಷ್ಟೊತ್ತಿಗೆ ಇಲ್ಲಿ ಪೂಜಾ ಅವರು ಎಂಟ್ರಿ ಆಗಿಬಿಡುತ್ತೆ. ಆಗ ತಾಂಡವ್ ಒಂದು ಬಂದು, ಓ ಬಂದರು ಬಂದರು ಪೂಜಾ ಮೇಡಮ್, ಬನ್ನಿ ಬನ್ನಿ, ಮತ್ತೆ ಆಫೀಸ್ ಎಲ್ಲ ಕೆಲಸ ಮುಗೀತಾ, ಜಿಮ್ ಕೆಲಸ ಎಲ್ಲ ಮುಗೀತಾ, ಏನು ಇವತ್ತು ಇಷ್ಟು ಬೇಗ ಕೆಲಸದಿಂದ ಬಂದುಬಿಟ್ಟಿದ್ದೀರಾ ಅಂತ ಇಲ್ಲಿ ತಾಂಡವ್ ಅವರು ಪೂಜೆಗೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆಗಂತೂ ತಾಂಡವ್ನ ನೋಡಿ ತುಂಬಾ ಶಾಕ್ ಆಗಿಬಿಡುತ್ತೆ. ಏನು ಏನೇ ಪೂಜೆ, ಎಲ್ಲಿಗೆ ಹೋಗಿದ್ದೆ, ಕೆಲಸ ಹೋಗಿ ಕೆಲಸಕ್ಕೆ ಹೋಗಿದ್ದೆ, ಎಲ್ಲಿಗೆ ಹೋಗಿದ್ದೆ ಅಂತ ಹೇಳಿ ಇಲ್ಲಿ ಸುನಂದ ಅವರು ಪೂಜಾನ ಕೇಳ್ತಿರ್ ಕೇಳ್ತಿದ್ರೆ ಇಲ್ಲಿ ಪೂಜಾ ಅವರು ಮಾತ್ರ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಆಗ ತಾಂಡವ್ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ನೋಡಿದ್ರೆ ಇಲ್ಲಿ ಇವಳು ಮಾತಾಡ್ತಾ ಇರೋದನ್ನ ನೋಡಿ ಇದ್ರ ಅದರಲ್ಲೇ ಅರ್ಥ ಆಗಲ್ವಾ ನಿಮಗೆ, ಇವಳು ಯಾವುದೋ ಹುಡುಗನ ಜೊತೆ ಪಾರ್ಕಲ್ಲಿ ಕೈ ಕೈ ಹಿಡ್ಕೊಂಡಿರೋದನ್ನು ನಾನೇ ನೋಡಿದೆ ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ರೆ ಪೂಜಾಗಂತೂ ತಾಂಡವ್ ಮಾತನ್ನ ಕೇಳಿ ಸ್ವಲ್ಪ ಶಾಕ್ ಆಗಿಬಿಡುತ್ತೆ. ಆಗ ಏನೇ ಪೂಜಾ, ಅಳಿಯ ಅಂದರೆ ಹೇಳ್ತಿರ್ ಅಳಿಯಂದ್ರು ಹೇಳ್ತಿರೋದು ನಿಜನಾ, ನೀನು ನಿಜವಾಗ್ಲೂ ಪಾರ್ಕಲ್ಲಿ ಯಾವುದೋ ಹುಡುಗನ ಜೊತೆ ಇದ್ದಿದ್ದ ಇದ್ದೀಯಂತೆ, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇ ಹೋಗಿ ಎಲ್ಲಿ ಹೋಗಿದ್ದೆ ನೀನು ಅಂತ ಹೇಳಿ ಇಲ್ಲಿ ಸುನಂದ ಅವರು ಕೇಳಬೇಕಾದ್ರೆ ಪೂಜಾ ಮಾತ್ರ ತುಂಬಾ ಭಯದಲ್ಲಿ ಹಾಗೆ ನಿಂತಿರ್ತಾರೆ. ನಿನ್ನನ್ನೇ ಕಣೆ ಕೇಳ್ತಿರೋದು ಪೂಜಾ, ಎಲ್ಲಿಗೆ ಹೋಗಿದ್ದೆ, ಬಾ ಬಾಯಿ ಬಿಟ್ಟು ಮಾತಾಡು, ಹೇಳು, ಅಳಿಯಂದ್ರು ಹೇಳ್ತಾ ಇರೋದು ಹೇಳ್ತಾ ಇರೋ ಮಾತು ನಿಜನಾ, ಯಾವುದಾದ್ರೂ ಹುಡುಗನ ಜೊತೆ ಪಾರ್ಕಲ್ಲಿ ಇದ್ದ ಅಂತ ಹೇಳಿ ಇಲ್ಲಿ ಸುನಂದ ಅವರು ಕೇಳಬೇಕಾದ್ರೆ ಹೌದಮ್ಮ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಹೇಳೇ ಬಿಡ್ತಾರೆ. ಆಗ ಭಾಗ್ಯ ಹಾಗೂ ಕುಸುಮ ಸುನಂದ ಅವರಿಗೆಲ್ಲ ತುಂಬಾ ಶಾಕ್ ಆಗಿಬಿಡುತ್ತೆ. ಆಮೇಲೆ ಇಲ್ಲಿ ಕೋಪದಲ್ಲಿ ಸುನಂದ ಅವರು ಪೂಜಾನ ಕೆನ್ನೆಗೆ ಜೋರಾಗಿ ಹೊಡೆದ್ಬಿಡ್ತಾರೆ. ಆಗ ತಾಂಡವ್ಗಂತೂ ಪೂಜಾನ ಕೆನ್ನೆ ಹೊಡೆದಿರ್ ಹೊಡಿತಿರೋದನ್ನು ನೋಡಿ ತುಂಬಾ ಖುಷಿ ಆಗ್ತಿರುತ್ತೆ. ಆಗ ನೋಡಿದ್ರೆ ಕುಸುಮ ಹಾಗೂ ಅವರೇ ಏನೋ ದೊಡ್ಡದಾಗಿ ಹೇಳ್ದಿದ್ರಲ್ಲ, ನಾನೇನೋ ಇವಾಗಲಾದರೂ ಗೊತ್ತಾಯ್ತಾ ನಾನೇನಂತ, ಈ ಪೂಜಾನೇ ಒಪ್ಕೊಂಡ್ಲಲ್ಲ ಯಾವುದೋ ಹುಡುಗನ ಜೊತೆ ಇದ್ಲು ಅಂತ ಇರೋದನ್ನು ನಾನು ಹೇಳಿದೆ ಅಷ್ಟೇ, ಸ್ವಲ್ಪ ನಿಮ್ಮ ಮಾನ ಮರ್ಯಾದೆನ ಉಳಿಸೋ ಉಳಿಸೋಣ ಅಂತ ಹೇಳಿ ನಾನು ಅಂತ ಹೇಳಿದೆ ಅಂತ ಹೇಳಿ ತಾಂಡವ್ ಅವರು. ಆಮೇಲೆ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಚೆನ್ನಾಗಿ ಬೈದು ಅಲ್ಲಿಂದ ಕಳಿಸ್ಬಿಡ್ತಾರೆ. ನೋಡು ತಾಂಡವ್, ನಿಮ್ಮ ಮನೆಗೆ ಹೇಗೆ ನೋಡು ಹೀಗೆ ನೋಡ್ಕೋಬೇಕು ಅಂತ ನಮಗೆ ನಮ್ಮ ನಮ್ಮ ಮನೆಗೆ ನಾವು ಹೇಗೆ ನೋಡ್ಕೋಬೇಕು ಅಂತ ಚೆನ್ನಾಗಿ ಗೊತ್ತಿದೆ, ನಮಗೆಲ್ಲ ಬುದ್ಧಿ ಹೇಳೋಕ್ಕೆ ಬರಬೇಡ, ಮೊದಲು ಇಲ್ಲಿಂದ ಹೋಗು ಅಂತ, ಎಂಥ ದಾರಿ ತುಳಿತಿದೀಯ, ಹೆಂಡ್ತಿನ ಬಿಟ್ಟು ಬೇರೆಯವಳನ್ನು ಮದುವೆ ಆದಮೇಲೆ ನಿನಗೇನು ಇಲ್ಲಿ ಕೆಲಸ ಅಂತ ಹೇಳಿ ಯಾವ ಸಂಬಂಧ ಇಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳಿ ಕುಸುಮ ಅವರು ತಾಂಡವ್ಗೆ ಬೈದು ಅಲ್ಲಿಂದ ಕಳಿಸ್ಬಿಡ್ತಾರೆ. ಆಮೇಲೆ ತಾಂಡವ್ ಅವರು ಕೋಪ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಪೂಜಾನ ಭಾಗ್ಯ ಅವರು ಕೇಳ್ತಿರ್ತಾರೆ, ಏನು ಪೂಜಾ ಅವರೆಲ್ಲ ಹೇಳಿದ್ದು ನಿಜನಾ? ಇಲ್ಲಿ ಭಾಗ್ಯ ಅವರು ಪೂಜಾನ ಕೇಳ್ತಿದ್ರೆ ಅದು ಅಕ್ಕ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಹೇಳಕ್ಕೆ ಬರ್ತಾರೆ. ಹಾ ಬಾಯ್ ಹಾ ಬಾಯಿ, ನೀನು ಅದು ಅದು ಅಂತ ಹೇಳಿ ಹೇಳ್ತಿರೋದ್ರಲ್ಲೇ ಅರ್ಥ ಆಗ್ತಿ ಆಗಲ್ವಾ, ನೀನು ಹುಡುಗನ ಜೊತೆ ಹುಡುಗನ ನೋಡೋದಕ್ಕೆ ಹೋಗಿ ಹೋಗಿದ್ದೆ ತಾನೇ, ಸರಿಯಾಗಿ ಹೇಳಿದರೆ ಆ ಬಾಯಿ ಆ ಬಾಗಿಂಗೆ.
ಗೊತ್ತಾಗಿರೋದು. ಕೊಟ್ಬಿಟ್ಟು ಮದುವೆ ಮಾಡಿ ಕಳಿಸೋದು ಬಿಟ್ಟು ಈ ಥರ ಸುಮ್ಮನೆ ಎಲ್ಲರ ಹತ್ರನೂ ನಾವು ಹೋಗಿ ಬೇಡ್ಕೊಳ್ಳೋ ಥರ ಆಗಿದೆ ಅನ್ನಿಸ್ಕೊಳ್ಳೋ ಥರ ಮಾಡಿಬಿಟ್ಟು ಈಗ ಸುನಂದ ಅವರು ಬೈತಿರ್ತಾರೆ. ಹಾಗೆ ನಾಳೆಯ ನಾಳೆ ಸಂಚಿಕೆ ಸಾರಿ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.